Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಜಗಮೆಚ್ಚಿದ ಸಾಧಕನೊಬ್ಬ 150 ವರ್ಷ ಬದುಕಬೇಕಂತ ಅದಕ್ಕಾಗಿ ಸಾವಿಗೆ ಸವಾಲೆಸೆದು ನಡೆಸಿದ್ದ ಸಿದ್ಧತೆ ಕುರಿತ ಸ್ಟೋರಿ. ಹೌದು, ನಿಮಗೆ ವಿಶ್ವವಿಖ್ಯಾತ ನೃತ್ಯಪಟು michael jackson ಗೊತ್ತಲ್ಲ? ಆತ 150 ವರ್ಷ ಬದುಕ್ತೀನಿ ಅಂತ ಸಾವಿಗೆ ಚಾಲೆಂಜ್ ಮಾಡಿದ್ದ. ಆದರೆ ಕೊನೆಗೂ ಸಾವೇ ಗೆದ್ದಿತ್ತು. 50 ವರ್ಷ ವಯಸ್ಸಿನ michael jackson ಶವವಾಗಿ ಮಲಗಿದ. michael jackson 150 ವರ್ಷ ಬದುಕಲು ಮಾಡಿಕೊಂಡಿದ್ದ ತಯಾರಿ ಹೇಗಿತ್ತು ಗೊತ್ತಾ? ಅಚ್ಚರಿಯಾದ್ರೂ ಸತ್ಯ. ಅದನ್ನ ತಿಳಿದುಕೊಳ್ಳೋ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಎಸ್, ಸಾವಿಗೆ ಚಾಲೆಂಜ್ ಹಾಕಿದ್ದ Michael Jackson California Los Angeles ನಗರದ 12 ಜನ ವಿಶ್ವ ಪ್ರಸಿದ್ಧ ವೈದ್ಯರನ್ನ ಕೆಲಸಕ್ಕೆ ನೇಮಿಸಿದ್ದ. ಪ್ರತಿದಿನ ಅವರು michael jackson ಪರೀಕ್ಷೆ ಮಾಡ್ತಿದ್ರು. michael jackson ಊಟ ಪ್ರತಿದಿನ ಲ್ಯಾಬೊರೇಟರಿಯಲ್ಲಿ ತಪಾಸಣೆಯಾದ ನಂತರ ಸೇವಿಸ್ತಿದ್ದ. 15 ಜನರನ್ನ ತನ್ನ ವ್ಯಾಯಾಮ ಮತ್ತು ಇತರೆ ದಿನನಿತ್ಯದ ಕೆಲಸಕ್ಕೆ ನೇಮಿಸಿದ್ದ. ಮಲಗುವ ಹಾಸಿಗೆಯಲ್ಲಿ ತಂತ್ರಜ್ಞಾನದ ಮೂಲಕ ಆಮ್ಲಜನಕ ನಿಯಂತ್ರಣದ ವ್ಯವಸ್ಥೆ ಮಾಡಿಕೊಂಡಿದ್ದ. ತನ್ನ ಆರೋಗ್ಯದಲ್ಲಿ ಏರುಪೇರು ಆದಾಗ ಯಾವುದೇ ತೊಂದರೆ ಆಗಬಾರ್ದು ಅಂತ ದೇಹದ ಅಂಗಾಂಗ ದಾನ ಮಾಡುವವರನ್ನ ಅತಿ ಹೆಚ್ಚು ಬೆಲೆಗೆ ಖರೀದಿ ಮಾಡಿದ್ದ. ಕಾರಣ ಇಷ್ಟೇ, 150 ವರ್ಷ ಬದುಕುವ ಕನಸು ಈ ಎಲ್ಲ ತಯಾರಿಗೆ ಕಾರಣವಾಗಿತ್ತು. ಕಾಲದ ತೀರ್ಮಾನದ ಮುಂದೆ ಮೈಕಲ್ 150 ವರ್ಷ ಬದುಕುವ ಕನಸು ಕಮರಿತ್ತು. 25 ಜೂನ್ 2009ರಂದು michael jackson ಎನ್ನುವ ದೈತ್ಯ ಪ್ರತಿಭೆ ತನ್ನ 50ನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ. 150 ವರ್ಷ ಬದುಕಲೇಬೇಕು ಅಂತ 25 ವರ್ಷಗಳ ತಯಾರಿ ಮಣ್ಣುಪಾಲಾಗಿತ್ತು. 12 ಜನ ವಿಶ್ವಪ್ರಸಿದ್ಧ ವೈದ್ಯರು ಮತ್ತು ಲಾಸ್ ಏಂಜಲ್ಸ್ ಕ್ಯಾಲಿಫೋರ್ನಿಯಾ ವೈದ್ಯರು ಕೈಚೆಲ್ಲಿ ಕುಳಿತಿದ್ರು. ಆಕ್ಸಿಜನ್ ಹಾಸಿಗೆ ಕೆಲಸಕ್ಕೆ ಬರಲಿಲ್ಲ. ಲ್ಯಾಬೊರೇಟರಿಯಲ್ಲಿ ಪರೀಕ್ಷೆಯಾದ ಊಟ ಹಳಸಿತ್ತು. ಅಂಗಾಂಗ ದಾನ ಮಾಡುವವರು 15 ಜನ ಅಂಗರಕ್ಷಕರು ಮೈಕಲ್ ಹೆಣದ ಮುಂದೆ ಬದುಕಿ ರೋದಿಸ್ತಿದ್ರು. michael jackson ಸಾಕಷ್ಟು ಬಡವರಿಗೆ ಸಹಾಯ ಹಸ್ತ ಚಾಚಿದ್ದ. ಆದರೂ ವಿಧಿಯಾಟದ ಮುಂದೆ ಪ್ರಾಣ ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಈ ನೈಜ ಕಥೆಯ ಸಾರಾಂಶ ಇಷ್ಟೇ. ಹಣ, ಆಸ್ತಿ, ಅಂತಸ್ತು, ಅಹಂಕಾರ ಯಾವುದೂ ಶಾಶ್ವತವಲ್ಲ. ಮೈಕಲ್ ಸತ್ತಾಗ 2.5 ಮಿಲಿಯನ್ ಜನ ಲೈವ್ನಲ್ಲಿ ಶವ ಸಂಸ್ಕಾರ ಮಾಡೋದನ್ನ ನೋಡಿದ್ರು. ಕಾರಣ ಆತನ ಸಾಧನೆ. ಆದರೆ ಸಾವು ಅನ್ನೋದು ನಿಶ್ಚಿತ. ಅದನ್ನ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಬದುಕಿದ್ದಾಗ ಹಸಿದವರಿಗೆ ಅನ್ನ ಹಾಕು, ನಿರ್ಗತಿಕರಿಗೆ ಕೈ ಹಿಡಿ, ನೊಂದವರ ಧ್ವನಿಯಾಗು, ಸ್ವಂತ ಶಕ್ತಿ ಮೇಲೆ ಸಾಧನೆ ಮಾಡಿ ಜಗತ್ತೇ ತಿರುಗಿ ನೋಡುವಂತೆ ಮಾಡು. ಅದೇ ನಮ್ಮ ಸಾವಿನ ನಂತರ ಉಳಿಯೋದು, ನಮ್ಮ ಸಾಧನೆ ಮತ್ತು ಹೆಸರು ಮಾತ್ರ. ನೀವೇನಂತೀರಾ? ಕಾಮೆಂಟ್ ಮಾಡಿ.